ಕೃಷಿ ತಜ್ಞರ ಅಂದಾಜಿನ ಪ್ರಕಾರ ಪ್ರತಿ ಬೆಳೆಯಲ್ಲೂ ಕಳೆ ಬೀಜಗಳಿರೋದ್ರಿಂದ ಎಕರೆಗೆ ಎರಡು ಕ್ವಿಂಟಲ್ನಷ್ಟು ಹತ್ತಿ ನಷ್ಟವಾಗ್ತಿದೆ. ಅಷ್ಟು ಮಾತ್ರ ಅಲ್ಲದೆ ಹತ್ತಿಯ ಬೆಳವಣಿಗೆ ಕಡಿಮೆ ಆಗೋದು ಏಕೆ, ಹೇಗೆ ಅನ್ನೋ ವಿಷಯವನ್ನ ತಿಳ್ಕೊಳ್ಳೋಣ. ಕೋರಮಂಡಲ್ ಗ್ರೋಮೋರ್ ಕಡೆಯಿಂದ ರೈತರಿಗೆ ನಮಸ್ಕಾರ. ನಮ್ಮ ರೈತ ನಮ್ಮ ಸಲಹೆ ಕಾರ್ಯಕ್ರಮದಲ್ಲಿ ಹತ್ತಿ ಬೆಳೆಯಲ್ಲಿ ಬರುವಂತಹ ಕಳೆ ಬೀಜಗಳ ನಿವಾರಣೆ ಬಗ್ಗೆ ಇವತ್ತು ನಾವು ತಿಳ್ಕೊಳ್ಳೋಣ. ಕಳೆ ಬೀಜಗಳಿರೋದ್ರಿಂದ ಹತ್ತಿ ಬೆಳೆಗೆ ಎಂಥ ನಷ್ಟ ಆಗುತ್ತೆ ಅಂತಂದ್ರೆ, ಅದು ನೆಲದಲ್ಲಿ ಇರುವಂಥ ಪೌಷ್ಟಿಕಾಂಶತೆಯನ್ನು ಹತ್ತಿಗಿಂತ ವೇಗವಾಗಿ ನೀರಿನಲ್ಲಿರೋ ಪೌಷ್ಟಿಕಾಂಶತೆಯನ್ನು ಹೀರ್ಕೊಳ್ಳೋದ್ರಿಂದ ಸುಮಾರು ಎರಡು ಕ್ವಿಂಟಲ್ನಷ್ಟು ನಷ್ಟವಾಗುತ್ತೆ ಅಂತ ಕೃಷಿ ತಜ್ಞರು ಹೇಳ್ತಾ ಇದ್ದಾರೆ. ಹಾಗಾಗಿ ಹತ್ತಿ ಬೆಳೆಯಲ್ಲಿರೋ ಕಳೆ ಬೀಜಗಳನ್ನು ಎಲೆ ಚಿಗುರೋ ಹಂತದಲ್ಲೇ ನಾಶ ಮಾಡೋದಕ್ಕೆ ಕ್ವಿಸಿಲೋಪಾ ಪೀಥೈಲ್ ಮತ್ತು ಪೈರಿಥಯೋಬ್ಯಾಕ್ ಸೋಡಿಯಂ ಅನ್ನೋ ಎರಡು ವಿಧವಾದ ಕಳೆನಾಶಕಗಳು ಕಾಂಬಿನೇಷನ್ ಅಲ್ಲಿ ಸಿಗುತ್ತೆ. ಅಂತ ಕಳೆನಾಶಕಗಳನ್ನ ಸಿಂಪಡಿಸಿದ್ರೆ ಕಳೆ ಪೈರುಗಳನ್ನು ಸಂಪೂರ್ಣವಾಗಿ ನಾಶ ಮಾಡಬಹುದು.